ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ರಾಯರ ಸೇವೆ ಮಾಡ್ಕೋತಾ ತುಂಬಾ ಖುಷಿಯಾಗಿದ್ದೀನಿ. ನೀವು ಕೂಡ ರಾಯರ ಸೇವೆ ಮಾಡಿ, ದೇವರ ಕೃಪೆಗೆ ಪಾತ್ರರಾಗಿ ತುಂಬ ಲೈಫಲ್ಲಿ ಖುಷಿಯಾಗಿರಿ. ತುಂಬ ಕಷ್ಟದಲ್ಲಿರೋರೇ ನನ್ನ ವಿಡಿಯೋನ ನೋಡ್ತಿದ್ದೀರಾ ಅನ್ಕೋತೀನಿ. ಅಂದರೆ ಎಲ್ಲರೂ ಪ್ರಾಬ್ಲಮ್ ಇರೋರು ಮಾತ್ರ ದೇವರ ಮೊರೆ ಹೋಗ್ತಾರೆ. ನನಗೆ ಅದು 100% ಸತ್ಯ, ಅದು ಹಾಗೆ ಆಗತ್ತೆ ಕೂಡ. ಹಾಗಾಗಿ ಇವತ್ತಿನ ವಿಷಯದಲ್ಲಿ ನಾನೊಬ್ಬರಿಗೆ ಹೇಳಿದ್ದೆ, ಈ ರೀತಿ ಏನಾದರೂ ರಾಯರಿಗೆ ಸೇವೆ ಮಾಡಿ, ದೇವರ ಕಡೆ ಗಮನ ಕೊಡಿ, ಖಂಡಿತ ನಿಮ್ಮ ಕಷ್ಟಗಳು ದೂರ ಆಗುತ್ತೆ, ಒಳ್ಳೆಯದಾಗತ್ತೆ ಅಂಥೇಳಿ. ಹಾಗೆ ಅವರಿಗೆ ತುಂಬಾ ಒಳ್ಳೆಯದಾಗಿದೆ. ತುಂಬ ಖುಷಿಯಿಂದ ನನಗೆ ಇವತ್ತು ತಿಳಿಸಿದರು. ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ, ಅವ್ರಿಗೆ ಏನು ಒಳ್ಳೆಯದಾಯಿತು ಅಂತ ಹೇಳೋಕ್ಕೋಸ್ಕರ. ಸೊ ದೇವರು ಒಂದು ಸಾರಿ ಕರುಣೆ ಏನಾದರೂ ತೋರಿಸ್ಬಿಟ್ರೆ ಲೈಫೇ ಚೇಂಜ್ ಆಗಿಬಿಡತ್ತೆ. ನಾವು ಏನಾದರೂ ದೇವ್ರನ್ನ ಅತಿಯಾಗಿ ತಾತ್ಸಾರ ಮಾಡಿದರೆ, ಬಿಟ್ಬಿಟ್ರೆ ಲೈಫಲ್ಲಿ ಅತಿ ಘೋರವಾದ ಕಷ್ಟನ ಅನುಭವಿಸ್ಬೇಕಾಗತ್ತೆ. ಇದು ಮಾತ್ರ ಸತ್ಯ, ಯಾರನ್ನೇ ಕೇಳಿ. ಅದಕ್ಕೆ ಹಿಂದಿನಿಂದಲೂ, ಹಿಂದಿನ ಕಾಲದಿಂದಲೂ ದೇವರ ಪೂಜೆ ಅನ್ನೋದು ಒಂದು ಏನಂದರೆ ನಮ್ಮದೊಂದು ದಿನದ ಒಂದು ಏನಂದರೆ ಕೆಲಸ, ಮುಖ್ಯವಾದ ಒಂದು ಕೆಲಸ ಅಂತಲೇ ಹೇಳ್ಬೋದು. ಆ ರೀತಿ ಅದನ್ನು ಒಂದು ಜೀವನದಲ್ಲಿ, ಎಲ್ಲರ ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿದೆ ಇವಾಗ. ಆದಷ್ಟು ಈಗ ಬರ್ಬರ್ತಾ ಅದೆಲ್ಲ ಮಕ್ಕಳ ಕಡೆ, ಇವಾಗಿನ ಕಾಲದ ಮಕ್ಕಳೆಲ್ಲ ದೇವರು ದಿಂಡ್ರು ಎಲ್ಲ ಅಷ್ಟೊಂದು ತಾತ್ಸಾರ ಮಾಡ್ತಾರೆ. ಆಲ್ಮೋಸ್ಟ್ ಸಿಟಿಗಳ ಕಡೆ ಅಷ್ಟೊಂದು ದೇವ್ರ ಪೂಜೆ ಮಾಡೋದು ಇದು ಎಲ್ಲ ಇರೋದೇ ಇಲ್ಲ. ನಮ್ಮ ಹಳ್ಳಿ ಕಡೆ ಏನಪ್ಪ ಅಂದರೆ ಮನೆ ಏನಾದರೂ ಕಟ್ಟಿದರೆ ದೇವರ ಒಂದು ಗುಡಿ ಥರ ಅಥವಾ ಒಂದು ದೇವರ ಮನೆ ಮಾಡೋದು ಕಡ್ಡಾಯ. ಆದರೆ ಈಗ ಸಿಟಿಯಲ್ಲಿ ನೋಡ್ಬೋದು, ಎಷ್ಟೋ ಕಡೆ ಅಪಾರ್ಟ್ಮೆಂಟ್ಗಳಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲ ದೇವರ ಮನೆಯೇ ಇರೋದಿಲ್ಲ, ಈ ರೀತಿ ಆಗಿಬಿಟ್ಟಿದೆ. ಸೊ ಆದಷ್ಟು ನಾವು ಯಾರು ಭಕ್ತಿ ಕಡೆ ಜಾಸ್ತಿ ಗಮನ ಕೊಡ್ತಾರೆ, ಭಕ್ತಿಯಿಂದ ಇರ್ತಾರೆ, ಅವರಿಗೆ ಕಷ್ಟಗಳು ಕಡಿಮೆ ಅಂತಲೇ ಹೇಳ್ಬೋದು. ಹಂಗೆ ಒಬ್ಬರು ಸಿಸ್ಟರ್ ನನಗೆ ಏನು ಹೇಳಿದ್ರಪ್ಪ ಅಂದರೆ, ಅವ್ರಿಗೆ ಮದುವೆ ಆಗ್ತಿಲ್ಲ, ತುಂಬ ದಿನ ಆಗಿದೆ, ಒಟ್ಟು ಮದ್ವೆನೇ ಆಗ್ತಿಲ್ಲ. ಬಂದಿರೋ ಯಾರಾದರೂ ಹಿಂಗೆ ಕೇಳೋಕೆ ಬಂದರು, ಹೆಣ್ಣು ಕೇಳೋಕೆ ಬಂದರು, ಎಲ್ಲ ನಡುವಿನವರು ತುಂಬ ಕೆಟ್ಟದಾಗೆಲ್ಲ ಹೇಳಿಬಿಟ್ಟು ಮದುವೆನ ಕ್ಯಾನ್ಸಲ್ ಮಾಡಿಸ್ತಿದ್ದಾರೆ, ಏನು ಮಾಡೋದು ಅಂಥೇಳಿ ಕೇಳಿದರು. ಸೊ ಹಾಗಾಗಿ ನಾನು ಹೇಳಿದೆ, ನಾನು ಜಾಸ್ತಿ ರಾಯರ ವ್ರತದ ಬಗ್ಗೆ ಮಾತಾಡಿದಾಗ, ಇಲ್ಲ, ನೀವು ಯಾವ ದೇವ್ರು ಬೇಕಾದರೂ ವ್ರತನ ಮಾಡ್ಬೋದು, ಪೂಜೆನ ಮಾಡ್ಬೋದು, ನಿಮ್ಮ ಸೇವೆನ ಮಾಡ್ಬೋದು, ಎಲ್ಲರೂ ಒಳ್ಳೆಯದೇ ಮಾಡ್ತಾರೆ, ಮಾಡಿ ಅಂತ ಹೇಳಿದೆ. ಅವರು ಮುಖ್ಯವಾಗಿ ರಾಯರ ಸೇವೆನೇ ಮಾಡಬೇಕು ಅಂತ ಕೇಳಿಕೊಂಡ್ರು. ಹಾಗಾಗಿ ನಾನು ಹೇಳಿದೆ, ರಾಯರಿಗೆ ಮುಡುಪು ಕಟ್ಟಿ 7 ದಿನ ವ್ರತನ ಮಾಡಿದರೆ ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ. ಈ ಮದುವೆ ವಿಷಯ, ಮಕ್ಕಳ ವಿಷಯ ಬಂದಾಗ ಈ ವ್ರತನ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗಿದೆ ತುಂಬ ಜನಕ್ಕೆ, ದಯವಿಟ್ಟು ಮಾಡಿ ಅಂತ ಹೇಳಿದೆ. ಸೊ ಹಾಗಾಗಿ ಅವರು ಮೊನ್ನೆ ವರ್ಧಂತಿ ಟೈಮಲ್ಲಿ ವ್ರತನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆದರೆ 3 ದಿನದಲ್ಲಿ ಪ್ರಾಬ್ಲಮ್ ಆಗಿ ವ್ರತನ ಸ್ಟಾಪ್ ಆಯಿತು. ಸೊ ಆದ್ರೂ ಅವರು ಲಾಸ್ಟ್ ದಿನ ಬಂದುಬಿಟ್ಟು ರಾಯರಿಗೆ ಮಠಕ್ಕೆ ಹೋಗಿ ಸೇವೆ ಸಲ್ಲಿಸ್ಕೊಂಡು, ನಾನು ಸೇವೆ ಯಾಕೋ ನೀವು ತೊಗೊಂಡಿಲ್ಲ, ಆದರೂ ಕೂಡ ನಾನು ನಿಮ್ಮ ಕೊನೆವರೆಗೂ ನಾನು ನಿಮ್ಮ ಸೇವೆ ಮಾಡೋದು ಬಿಡಲ್ಲ ಅಂತ ಕೇಳ್ಕೊಂಬಂದಿದ್ರು. ಸೊ ಈ ವರ್ಧಂತಿಕ್ಕಿಂತ ಮುಂಚೆ ಒಬ್ಬರು ಅವರಿಗೆ ನೋಡೋಕೆ ಬಂದಿದ್ದರು. ಆದರೆ ಅವರು ಇವರಿಗೆ ತುಂಬ ಇಷ್ಟ ಆಗಿದ್ರು, ಇವರು ಕೂಡ ಅವ್ರಿಗೆ ತುಂಬ ಇಷ್ಟ ಆಗಿದ್ದರು. ಆದರೆ ನಡುವಿನವರ ಒಂದಿಷ್ಟು ಜನಗಳ ಮಾತು ಕೇಳಿ ಮದುವೆ ಸ್ಟಾಪ್ ಆಗಿತ್ತು ಮಾತುಕತೆ. ಮತ್ತು ಅವ್ರಿಗೆ ಅವರೇ ಬೇಕು ಅಂಥೇಳಿ ಮತ್ತೆ ಆ ವ್ರತನ ಮಾಡಿದರು ಕೂಡ ಅದು ಕೂಡ ಅರ್ಧಟ್ಟು ಸ್ಟಾಪ್ ಆಗಿತ್ತು. ಆಮೇಲೆ ಇವಾಗ ಮೊನ್ನೆ ತಾನೇ ಅವರು ಮತ್ತೆ ವಾಪಸ್ಸು ಇಲ್ಲ ನಾವು ನೋಡೋಕೆ ಬರ್ತೀವಿ ಅಂಥೇಳಿ ಮತ್ತೆ ಬಂದುಬಿಟ್ಟು ನೋಡಿಬಿಟ್ಟು ಇವಾಗ ಮದುವೆನ ಫಿಕ್ಸ್ ಮಾಡ್ಕೊಂಡಾರಂತ. ಹೀಗಾಗಿ ಅವರು ತುಂಬ ಖುಷಿಯಿಂದ ಹೇಳ್ಕೊತಾ ಇದ್ದರು, ನನಗೆ ರಾಯರು ಈ ರೀತಿ ಮಾಡಿದರು, ನನಗೆ ಒಳ್ಳೆಯದೇ ಮಾಡಿದರು, ನಾನು ವ್ರತ ಪೂರ್ಣ ತೊಗೊಳ್ಳಿಲ್ಲ, ಆದರೆ ನಂಗೆ ಫಲನ ಪೂರ್ಣವಾಗಿ ಕೊಟ್ಟರು, ತುಂಬ ಖುಷಿ ಆಯಿತು, ನೀವು ಹೇಳಿದ್ದಕ್ಕೆ ತುಂಬ ಧನ್ಯವಾದಗಳು ನೀವು ಅಂಥೇಳಿ ತುಂಬ ಖುಷಿನ ವ್ಯಕ್ತಪಡಿಸಿದ್ರು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಈ ರೀತಿ ದೇವರು ನಂಬಿದವರಿಗೆ ಜೀವನದಲ್ಲಿ ಬದಲಾವಣೆಗಳು ಸಿಗ್ತಾನೆ ಇರ್ತಾವೆ, ಒಳ್ಳೇದು ಆಗ್ತಾನೆ ಇರುತ್ತೆ. ಹಾಗಾಗಿ ನೀವು ಕೂಡ ಏನೇ ಪ್ರಾಬ್ಲಮ್ ಬಂದರೂ ಆದಷ್ಟು ದೇವರ ಮೊರೆ ಹೋಗಿ, ಮಧ್ಯವರ್ತಿಗಳು ಇರ್ತಾರಲ್ಲ, ದುಡ್ಡು ತೊಗೊಂಡು ದೇವರ ಹೆಸರಲ್ಲಿ ಆ ರೀತಿ ಮಾಡ್ತೀನಿ ಈ ರೀತಿ ಮಾಡ್ತೀನಿ ಅಂಥವ್ರನ್ನ ಯಾವತ್ತೂ ನಂಬಬೇಡಿ. ಡೈರೆಕ್ಟಾಗಿ ದೇವ್ರನ್ನ ನಂಬಿ ಒಳ್ಳೇದಾಗತ್ತೆ. ರಾಯರಿದ್ದಾರೆ, ಒಳ್ಳೇದು ಮಾಡ್ತಾರೆ. Thank you.